ಎಸ್ಎಸ್ಎಲ್ಸಿಯಲ್ಲಿ ಫಲಿತಾಂಶವನ್ನ ಉತ್ತಮಪಡಿಸಲು ಪ್ರೌಢಶಾಲೆ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರ. ಚಿಕ್ಕನಾಯಕನಹಳ್ಳಿ: ಮಕ್ಕಳ ಭವಿಷ್ಯಕ್ಕೆ ಶಿಕ್ಷಕರ ಮಾರ್ಗದರ್ಶನ ಮುಖ್ಯ, ಶಾಸಕ ಸಿಬಿ ಸುರೇಶ್ ಬಾಬು. ಪಟ್ಟಣದ ತೆನಾಶ್ರೀ ಭವನದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕಾರ್ಯಾಲಯ ಹಾಗೂ ಶಿಕ್ಷಣ ಇಲಾಖೆಯ ವತಿಯಿಂದ ಏರ್ಪಡಿಸಲಾಗಿದ್ದ ಎಸ್ಎಸ್ಎಲ್ಸಿ ಫಲಿತಾಂಶವನ್ನು ಉತ್ತಮಪಡಿಸಲು ಪ್ರೌಢಶಾಲೆ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದೆರಡು ವರ್ಷಗಳಲ್ಲಿ ನಮ್ಮ ತಾಲೂಕು ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡೆದಿದ್ದು, ಅದನ್ನ ಮುಂದುವರಿಸಲು ಎಲ್ಲಾ ಶಿಕ್ಷಕರ ಮೇಲೆ ಜವಾಬ್ದಾರಿ ಇದೆ. ನಿಮ್ಮ ಉದಾಸೀನತೆ ಬೇಡ. ಇನ್ನು ಉಳಿದ ನೂರ ಮೂವತ್ತು ದಿನಗಳಲ್ಲಿ ಸಮಯವನ್ನ ಹಾಳು ಮಾಡದೆ ಪ್ರತಿ ವಿಷಯಕ್ಕೆ ಒತ್ತು ನೀಡಿ, ಪೋಷಕರೊಂದಿಗೆ ಮಕ್ಕಳೊಂದಿಗೆ ಉತ್ತಮ ರೀತಿಯಲ್ಲಿ ಪ್ರೋತ್ಸಾಹವನ್ನ ನೀಡಿ ಅವರಿಗೆ ತಿಳಿಸಿ ಮುಂದಿನ ಭವಿಷ್ಯಕ್ಕೆ ಅಥವಾ ಫಲಿತಾಂಶಕ್ಕೆ ನೀವು ಕ್ರಮ ವಹಿಸಿ ಎಂದರು. ಈ ಸಂದರ್ಭದಲ್ಲಿ ಬಿಒ ಕಾಂತರಾಜು, ಅಕ್ಷರ ದಾಸೋಹ ಅಧಿಕಾರಿ ಗವಿರಂಗಯ್ಯ ಸೇರಿದಂತೆ ಸತೀಶ್, ಗಂಗಾಧರ್ ಮತ್ತಿತರರು ಇದ್ದರು.
ಚರ್ಚೆ ಮಾಡಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಖಂಡಿತ ಇದೊಂದು ಒಂದು ಉತ್ತಮವಾದ ಒಂದು ಸಭೆ ಅಂತ ನಾನಾದರೂ ಕೂಡ ಭಾವಿಸ್ಕೊತೀನಿ. ಇದೆಲ್ಲ ಭವಿಷ್ಯ ಏನಂದರೆ ಮುಂದಿನ ಪೀಳಿಗೆ ಮಕ್ಕಳ ಭವಿಷ್ಯನೂ ಕೂಡ ಆಗ್ತದೆ. ಜೊತೆಗೆ ನಮ್ಮ ತಾಲೂಕು ಇವತ್ತು ಏನು ಎಸ್ ಎಲ್ ಸಿನಲ್ಲಿ ಎರಡು ವರ್ಷಗಳಿಂದ ಪ್ರಥಮ ಸ್ಥಾನದಲ್ಲಿ.
ಕೆಲಸ ಮಾಡೋದ್ರಿಂದ ಕಷ್ಟ ಗೊತ್ತಿರ್ತಕ್ಕಂಥದ್ದು. ನಾನು ಹೊಸದಾಗಿ ಬಂದಂಥ ಸಂದರ್ಭದಲ್ಲಿ, ನಾನು ಇಲ್ಲಿ ಹೆಡ್ ಮಾಸ್ಟರ್ ಕೆಲಸ ಮಾಡಿ ಹೊಸದಾಗಿ ಬಂದಂಥ ಸಂದರ್ಭದಲ್ಲಿ ಉಡುಪಿ ಕಡೆ ಹೋಗಿ ಕೆಲಸ ಮಾಡಿದಂಥ ಸಂದರ್ಭವನ್ನು ನೋಡಿದಾಗ ನಿಜವಾಗ್ಲೂ ಸಹ ನನ್ನ ಇಪ್ಪತ್ತು ವರ್ಷದ ಜೀವನದಲ್ಲಿ ಆದಂಥ ಬದಲಾವಣೆಗಳು, ಆ ಒಂದು ವರ್ಷದ ಇಪ್ಪತ್ತು ಹತ್ತು ತಿಂಗಳು ಅಷ್ಟೇ ಅಲ್ಲಿ ಕೆಲಸ ಮಾಡಿದ್ದು. ಅಲ್ಲಿ ನೋಡಿದ ಶಾಲೆಯ ವಾತಾವರಣಗಳು, ಶಿಕ್ಷಕರ ಬದ್ಧತೆ, ಮನೋಧೋರಣೆ ಇವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಸಹ ನಾನು ವೈಯಕ್ತಿಕವಾಗಿ ನಾನು ಸಾಕಷ್ಟು ಬದಲಾವಣೆಯನ್ನು ನಾನು ಮಾಡಿಕೊಂಡೆ. ಅಲ್ಲಿ ಹತ್ತು ತಿಂಗಳ ಅವಕಾಶವನ್ನು ಕೊಟ್ಟಂಥದ್ದು ನನ್ನ ಜೀವನದ ದೊಡ್ಡ ಬದಲಾವಣೆಗೆ ಕಾರಣವಾದಂಥ ಸನ್ನಿವೇಶವನ್ನು ನೋಡಿ, ಅದಾದ ನಂತರದಲ್ಲಿ ಗುಬ್ಬಿಗೆ ಬಂದು ಒಂದೆರಡು ತಿಂಗಳು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಅಷ್ಟೊತ್ತಿಗೆ ಅನಿವಾರ್ಯವಾಗಿ ಇಲ್ಲಿಗೆ ನನಗೆ ಅದೃಷ್ಟ ಅಂತ ನಾನು ಅದನ್ನೇ ಹೇಳೋದು. ತಾಲೂಕಿನಲ್ಲಿ ಹುಟ್ಟಿ ಬೆಳೆದು, ಇದೇ ತಾಲೂಕಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ, ಇದೇ ತಾಲೂಕಿನಲ್ಲಿ ಮುಖ್ಯ ಶಿಕ್ಷಕನಾಗಿ ಸಹ ಕೆಲಸ ಮಾಡಿ, ಇದೇ ತಾಲೂಕಿನಲ್ಲಿ ಓದಿ ಬೆಳೆದಂಥ ವಿದ್ಯಾರ್ಥಿಗೆ ಇವತ್ತು ಈ.